Hi hello friends, welcome back to our channel. Bigg Boss season 10ರ grand ಫಿನಾಲೆಯ ರಿಸಲ್ಟ್ಗೆ ಇನ್ನೇನು ಕೆಲವು ಗಂಟೆಗಳು ಮಾತ್ರ ಬಾಕಿ ಉಳಿದಿದೆ ಅಂತ ಹೇಳಬಹುದು. 110 ದಿನಗಳಿಂದ ಕಾಯ್ತಿದ್ದ ಮಿಲಿಯನ್ ಡಾಲರ್ ಪ್ರಶ್ನೆಗಳಿಗೆ ಉತ್ತರ ಸಿಗಲಿದೆ. ಹೌದು, ಟಾಪ್ 5ರಲ್ಲಿ ಕಿಚ್ಚ ಸುದೀಪ್ ಯಾರ ಕೈಯನ್ನ ಎತ್ತುತ್ತಾರೆ ಅನ್ನೋ ಲೆಕ್ಕಾಚಾರ ಜೋರಾಗಿ ನಡೀತಿದ್ದು, ಈಗಾಗಲೇ ಟಾಪ್ 5ರಲ್ಲಿ ಇರ್ತಕ್ಕಂಥ ವಿನಯ್, ಕಾರ್ತಿಕ್, ಡ್ರೋನ್ ಪ್ರತಾಪ್, ಸಂಗೀತ, ವರ್ತೂರ್ ಸಂತೋಷ್ ಅವರ ನಡುವೆ ಒಬ್ಬರ ಪಾಲಿಗೆ ಸೀಸನ್ 10ರ ಟ್ರೋಫಿ ಒಲ್ದಿದೆ. ಹಾಗಾದ್ರೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ 10ರ ವಿನರ್ ಯಾರು ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನೀವು ಕೂಡ ಬಿಗ್ ಬಾಸ್ ಸೀಸನ್ 10ರ ಅಭಿಮಾನಿಗಳಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಇಡೀ ಕರುನಾಡೆ ಕುತೂಹಲದಿಂದ ಕಾಯ್ತಿರೋ Bigg Boss result latest promo ಕೂಡ ರಿಲೀಸ್ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ಫಿನಾಲೆಗೆ ಎಲ್ಲರೂ ರೆಡಿಯಾಗಿದ್ದು, ಕೊನೆ ಹಂತದಲ್ಲಿ ತುಕಾಲಿ ಸಂತು ಎಲಿಮಿನೇಟ್ ಆಗಿ ವರ್ತೂರ್ ಸಂತೋಷ್ ಅವರಿಗೆ ಆಲ್ the best ಹೇಳಿ ಮನೆಯಿಂದ ಹೊರಹೋಗಿದ್ದಾರೆ. ಇನ್ನುಳಿದಿರೋ 5 ಸ್ಪರ್ಧಿಗಳಲ್ಲಿ ಬಿಗ್ ಬಾಸ್ ಸೀಸನ್ 10ರ ಕಪ್ ಯಾರಿಗೆ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇತ್ತು. ಆದರೆ ಇದೀಗ ಕಾರ್ತಿಕ್ ಮಹೇಶ್ ಬಿಗ್ ಬಾಸ್ ಸೀಸನ್ 10ರ ಟ್ರೋಫಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಾರ್ತಿಕ್ ಇರಬಹುದು, ಸಂಗೀತ ಇರಬಹುದು, ವಿನಯ್ ಇರಬಹುದು, ಡ್ರೋನ್ ಪ್ರತಾಪ್ ಹಾಗೂ ವರ್ತೂರ್ ಸಂತೋಷ್ ನಡುವೆ ಸಾಕಷ್ಟು ಫೈಟ್ ನಡೆದಿತ್ತು ಅಂತಲೇ ಹೇಳಬಹುದು. ಅದರ ಜೊತೆಗೆ ಹೊರಗಿನಿಂದಲೂ ಕೂಡ ಲಕ್ಷಾಂತರ ಓಟ್ಗಳು ಅವರನ್ನ ಮುನ್ನಡೆಗೆ ತರುವಂತೆ ಮಾಡ್ತಿತ್ತು. ಆದರೆ ಇದೀಗ ರಿವೀಲ್ ಆಗಿರತಕ್ಕಂಥ ಮಾಹಿತಿಯ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ಸೀಸನ್ 10ರ ವಿನರ್ ಕಾರ್ತಿಕ್ ಮಹೇಶ್ ಅಂತ ಹೇಳಲಾಗ್ತಾ ಇದೆ. ಎಲ್ಲರಿಗೆ ಹೋಲಿಸ್ಕೊಂಡ್ರೆ ಕಾರ್ತಿಕ್ ಮಹೇಶ್ ಅವರಿಗೆ ಬರ್ತಾ ಇರ್ತಕ್ಕಂಥ ಓಟ್ಗಳ ಸಂಖ್ಯೆ ಹೆಚ್ಚಾಗಿರೋ ಕಾರಣ ಈ ಬಾರಿಯ ಬಿಗ್ ಬಾಸ್ 10ರ ವಿನರ್ ಕಾರ್ತಿಕ್ ಮಹೇಶ್. ವಿನಯ್, ಸಂಗೀತ, ವರ್ತೂರ್ ಸಂತೋಷ್ ಹಾಗೂ ಡ್ರೋನ್ ಪ್ರತಾಪ್ ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ಆಡಿದ್ದಾರೆ. ಅದರ ಜೊತೆಗೆ ವಿನಯ್ ಹಾಗೂ ಸಂಗೀತ ಲೆವೆಲ್ಗೆ ಟಕ್ಕರ್ ಕೊಟ್ಟಂತಹ ಕಾರ್ತಿಕ್ ಮಹೇಶ್ಗೆ ಹೊರಗಡೆ ಅಭಿಮಾನಿ ಬಳಗ ಜಾಸ್ತಿ ಇದ್ದ ಕಾರಣ ಈ ಬಾರಿಯ ಟ್ರೋಫಿಯನ್ನ ಕಾರ್ತಿಕ್ ಮಹೇಶ್ ತಮ್ಮದಾಗಿಸಿಕೊಂಡಿದ್ದಾರೆ. ಮನೆಯಲ್ಲಿರ್ತಕ್ಕಂಥ ಬಡತನ, ಅವರಿಗಿರ್ತಕ್ಕಂಥ ಅವಶ್ಯಕತೆಯನ್ನ ಎಲ್ಲ ಅಭಿಮಾನಿಗಳು ನೆನಪಿನಲ್ಲಿಟ್ಕೊಂಡು ಇದೀಗ ಕಾರ್ತಿಕ್ ಮಹೇಶ್ ಅವರನ್ನ ಗೆಲ್ಲಿಸಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಿದೆ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಸೀಸನ್ 10ರ ವಿನರ್ ಕಾರ್ತಿಕ್ ಮಹೇಶ್ ಆಗಿದ್ದು ಸರಿನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.